ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಆ ವಿಷಯದಲ್ಲಿ ನೋವು ಆಗಿರಬಹುದು, ಆದರೂ ಒಂದು ಚಾನ್ಸ್ ಕೊಡಿ. ಸಂಬಂಧದಲ್ಲಿ ಕೆಲವೊಂದು ಸಂದರ್ಭ ಮೋಸವಾಗಿಡಬಹುದು. ಈ ವೇಳೆ ಸಂಬಂಧವನ್ನು ರಕ್ಷಿಸಲು ಪ್ರಯತ್ನಿಸಬೇಕು. ಸಂಬಂಧದಲ್ಲಿ ಮೋಸವಾದರೆ ಅದು ದೊಡ್ಡ ಮಟ್ಟದ ಆಘಾತ ನೀಡುವುದು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಪತಿ ಅಥವಾ ಪತ್ನಿಯಾಗಲಿ ಮೋಸ ಮಾಡಿದರೆ ಅದನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಸಂಗಾತಿಗೆ ಮೋಸ ಮಾಡುವುದು ದೊಡ್ಡ ಅಪರಾಧ ಎಂದೇ ಹೇಳಬಹುದು. ಆದರೆ ಕೆಲವರು ಮೋಸ ಮಾಡುವವರು. ಇಂತಹ ಮೋಸವನ್ನು ಹೇಗೆ ತಿಳಿದುಕೊಳ್ಳುವುದು ಮತ್ತು ಸಂಬಂಧವನ್ನು ಸರಿಪಡಿಸುವುದು ಹೇಗೆ ಎಂದು ನಾವು ನಿಮಗೆ ಈ ಸ್ಟೋರಿಯಲ್ಲಿ ತಿಳಿಸಿಕೊಡಲಿದ್ದೇವೆ. ಮದುವೆ ಉಳಿಸಬಹುದೇ? ಸಂಗಾತಿಗೆ ಮೋಸ ಮಾಡಿದರೆ ಆಗ ನೀವು ಮದುವೆಯನ್ನು ಮುಂದುವರಿಸುತ್ತೀರಾ ಅಥವಾ ಇಲ್ಲವಾ ಎಂದು ತಿಳಿಯಬೇಕು. ಕೆಲವರು ಮದುವೆಯನ್ನು ಕೊನೆಗೊಳಿಸಲು ಅನ್ಯ ಸಂಬಂಧವನ್ನು ಬೆಳೆಸುವವರು. ಇಂತಹ ಹೊರಗಿನ ಸಂಬಂಧಗಳು ಕೆಲವೊಂದು ಸಲ ಸಂಬಂಧವನ್ನು ಅಂತ್ಯಗೊಳಿಸಬಹುದು. ವಿವಾಹೇತರ ಸಂಬಂಧದ ಬಳಿಕ ಹೆಚ್ಚಿನ ಸಂಬಂಧಗಳು ಮುರಿದು ಬೀಳಲು ಹಲವಾರು ಕಾರಣಗಳು ಇವೆ. ಮೋಸವು ತುಂಬ ನೋವುಂಟು ಮಾಡಿದರೆ ಮತ್ತು ಸಂಗಾತಿಯ ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳದೇ ಇದ್ದರೆ ಆಗ ಇದರಿಂದ ಸಂಬಂಧವು ಕೊನೆಯಾಗಬಹುದು. ಮೋಸದ ಬಳಿಕ ಸಂಬಂಧವನ್ನು ಉಳಿಸುವುದು ವಿಧಾನಗಳು. ಮೋಸವಾದ ಬಳಿಕ ಸಂಬಂಧವು ಮತ್ತೆ ಹಿಂದಿನಂತೆ ಆಗಬೇಕಾದರೆ ಆಗ ನೀವು ಕೆಲವೊಂದು ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ನಿಮ್ಮ ಭಾವನೆ ಹೇಗೆ ಎನ್ನುವುದು ಮುಖ್ಯ. ನೀವು ಭಾವನೆಗಳನ್ನು ಸರಿಯಾದ ಹಾದಿಗೆ ತರಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ನಿಮ್ಮಲ್ಲಿ ಹಲವಾರು ರೀತಿಯ ಭಾವನೆಗಳನ್ನು ಮೂಡಬಹುದು. ಸಂಗಾತಿಗೆ ಮೋಸ ಮಾಡಿರುವ ಬಗ್ಗೆ ನಿಮಗೆ ತಪ್ಪಿತಸ್ಥನ ಭಾವನೆ ಆಗುತ್ತಿಲ್ಲದೆಯಾ ಎಂದು ತಿಳಿಯಿರಿ. ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳಲು ತಯಾರಾಗಿದ್ದೀರಾ ಮತ್ತು ಸಂಬಂಧವನ್ನು ಮತ್ತೆ ಸರಿದಾರಿಗೆ ತರಲು ಪ್ರಯತ್ನಿಸುತ್ತೀರಾ ಎಂದು ತಿಳಿಯಿರಿ. ಸಂಗಾತಿಗೆ ಮೋಸ ಮಾಡುವುದರ ನಿಮಗೆ ತುಂಬ ನೋವುಂಟು ಮಾಡುತ್ತಿದ್ದರೆ ಆಗ ನೀವು ಪ್ರಾಮಾಣಿಕವಾಗಿರಬೇಕು. ಮೋಸ ಮಾಡುವುದನ್ನು ನಿಲ್ಲಿಸಿ. ನೀವು ಮೋಸ ಮಾಡಿರುವಂತಹ ವ್ಯಕ್ತಿ ಬಗ್ಗೆ ನಿಮಗೆ ಕಾಳಜಿ ಇದ್ದರೆ ಆಗ ನಿಮಗೆ ಈ ಸಂಬಂಧವನ್ನು ಕೊನೆಗೊಳಿಸುವುದು ಕಷ್ಟವಾಗಬಹುದು. ನೀವು ಸಂಬಂಧವನ್ನು ಮುಂದುವರಿಸಲು ಬಯಸುತ್ತಿದ್ದರೆ ಆಗ ನೀವು ಮೋಸ ಮಾಡುವುದನ್ನು ನಿಲ್ಲಿಸಬೇಕು. ನೀವು ಸಹೋದ್ಯೋಗಿಯ ಜೊತೆಗೆ ವಿವಾಹೇತರ ಸಂಬಂಧ ಬೆಳೆಸಿದರೆ ಆಗ ನೀವು ಇದಕ್ಕೊಂದು ಗಡಿ ಹಾಕಿಕೊಳ್ಳಬೇಕು. ನೀವು ಕೆಲಸದ ಹೊರತಾಗಿ ಅವರೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಿ. ಹೊರಗಡೆ ಹೆಚ್ಚು ಬೆರೆಯಬೇಡಿ. ಅವರಿಗೆ ನಿಮ್ಮ ಬಗ್ಗೆ ಭಾವನೆಗಳು ಇರಬಹುದು. ಇದರಿಂದ ನೀವು ಮತ್ತೆ ಅದೇ ಹಾದಿಗೆ ಹೋಗಬಹುದು ಹಾಗೂ ಮೋಸವಾಗಬಹುದು. ಜವಾಬ್ದಾರಿ ಸ್ವೀಕರಿಸಿ. ನೀವು ಮೋಸ ಮಾಡಿದರೆ ಆಗ ನೀವು ಇದಕ್ಕೆ ಸರಿಯಾದ ಜವಾಬ್ದಾರಿಯನ್ನು ಸ್ವೀಕರಿಸಲು ಹಿಂಜರಿಯಬೇಡಿ. ನೀವು ಸಂಬಂಧದಲ್ಲಿನ ಸಮಸ್ಯೆಗಳಿಗೆ ಸಂಗಾತಿಯ ಮೇಲೆ ಆರೋಪ ಮಾಡಬೇಡಿ. ಸಂಗಾತಿಯ ಕ್ಷಮೆ ಕೇಳಿ. ನಿರ್ಧಾರ ಮಾಡಿ.
ನೀವು ಹಾಗೂ ಸಂಗಾತಿಯ ಸಂಬಂಧದಲ್ಲಿ ಉಳಿಯಲು ಬಯಸುತ್ತೀರಾ? ನೀವು ಒಂದೇ ಗುರಿಯೊಂದಿಗೆ ಜೊತೆಯಾಗಿ ಉಳಿಸಲು ಬಯಸಿದ್ದರೆ ಆಗ ನೀವು ನಂಬಿಕೆ ಮತ್ತು ಸಹನವನ್ನು ಬೆಳೆಸಲು ಪ್ರಯತ್ನಿಸಬೇಕು. ಸಂಗಾತಿಯು ಸಂಬಂಧವನ್ನು ಕೊನೆಗೊಳಿಸಲು ಬಯಸಿದ್ದರೆ ಆಗ ನೀವು ಅವರ ನಿರ್ಧಾರವನ್ನು ಗೌರವಿಸಿ. ಅವರಿಗೆ ತಮ್ಮ ನಿರ್ಧಾರ ಮಾಡಲು ಸ್ವಲ್ಪ ಸಮಯ ಬೇಕಾಗುವುದು. ಪ್ರಾಮಾಣಿಕವಾಗಿರಿ. ನಿಮ್ಮೊಂದಿಗೆ ಹಾಗೂ ಸಂಗಾತಿಯೊಂದಿಗೆ ಪ್ರಾಮಾಣಿಕರಾಗಿರಿ. ಸಂಗಾತಿಯ ಜೊತೆಗೆ ಮುಚ್ಚಿಡಲು ನೀವು ಸಂಬಂಧವನ್ನು ರಹಸ್ಯವಾಗಿ ಇಟ್ಟಿರಬಹುದು. ಆದರೆ ಈಗ ನೀವು ಪಾರದರ್ಶಕವಾಗಿ ಇರಬೇಕು. ನೀವು ಸಂಬಂಧವನ್ನು ಉಳಿಸಲು ಮುಕ್ತವಾಗಿ ಮಾತನಾಡಿ. ಪ್ರಾಮಾಣಿಕತೆಯ ಸಂಬಂಧದಲ್ಲಿನ ಸಮಸ್ಯೆಗಳನ್ನು ಕಡಿಮೆ ಮಾಡುವುದು. ಆದರೆ ಸಂಗಾತಿಗಳಿಬ್ಬರು ಸರಿಯಾದ ಇದನ್ನು ಒಪ್ಪಿಕೊಳ್ಳಬೇಕು. ನೀವು ಮೋಸ ಮಾಡಿದ ಬಳಿಕ ನೀಡುವಂತಹ ಭರವಸೆಯನ್ನು ಮರೆಯಬೇಡಿ. ಹೀಗೆ ಮಾಡಿದರೆ ಆಗ ಸಂಗಾತಿಗೆ ಮತ್ತೆ ನಂಬಿಕೆಯನ್ನು ಬೆಳೆಸಲು ಕಷ್ಟವಾಗುವುದು. ತಾಳ್ಮೆಯಿಂದ ಇರಬೇಕು. ನೀವು ಸಂಗಾತಿಯ ಜೊತೆಗೆ ಮುಕ್ತವಾಗಿ ಮೋಸವನ್ನು ಒಪ್ಪಿಕೊಂಡು ತಾಳ್ಮೆಯಿಂದ ವರ್ತಿಸುವವರು ಅಗತ್ಯ. ಮೋಸವಾಗಿರುವುದು ಮತ್ತು ನಂಬಿಕೆಗೆ ದ್ರೋಹವಾಗಿರುವ ಭಾವನೆಯು ಸಂಗಾತಿಯಲ್ಲಿ ಮೂಡಬಹುದು. ಅವರ ಭಾವನೆಗಳನ್ನು ಗೌರವಿಸಿ ಮತ್ತು ನಂಬಿಕೆಯನ್ನು ಮರಳಿ ಪಡೆಯಲು ಪ್ರಯತ್ನಿಸಿ. ಆ ಕೂಡಲೇ ಅವರು ನಿಮ್ಮನ್ನು ನಂಬಬೇಕು ಎಂದು ಭಾವಿಸಬೇಡಿ. ಇದಕ್ಕಾಗಿ ಸಮಯ ಬೇಕಾಗಬಹುದು. ಫ್ರೆಂಡ್ಸ್, ಹೇಗಿದೆ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.